ಅಂತಾರಾಷ್ಟ್ರೀಯ ಯುವ ಕ್ರೀಡಾಪಟು ಇವರು ಕೂಡ ವೇದಿಕೆಯನ್ನು ಅಲಂಕಾರ. ಧರ್ಮಸ್ಥಳ ಹಾಗೂ ಮುಖ್ಯ ವೈದ್ಯಾಧಿಕಾರಿಗಳಾದಂತಹ ಡಾಕ್ಟರ್ ಗೋಪಾಲ್ ಪೂಜಾರಿ ಮತ್ತು ಶ್ರೀ ಸುಧಾಕರ್ ಎಸ್ ನಾಯ್ಕ ಎಸ್ಪಿಎಸ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಉಡುಪಿ ಜಿಲ್ಲೆ ಇವರು ವೇದಿಕೆಯನ್ನು ಅಲಂಕರಿಸಿಕೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ದೇಹ ದಂಡನೆಯನ್ನು ಮರೆತು ಅತಿಕಾಯ ಪಡೆಯುವಂತಾಗಿದೆ ನಮ್ಮ ಸ್ಥಿತಿ. ಈ ಅಂಶವನ್ನು ಗಮನಿಸಿದಂತಹ ಮಾನ್ಯ ಪೊಲೀಸ್ ಅಧೀಕ್ಷಕರು, ಇಲಾಖೆಯ ಸಿಬ್ಬಂದಿಗಳು ಕೇವಲ ಕೆಲಸವನ್ನು ಮಾತ್ರ ಮಾಡದೆ ಅವರ ವೈಯಕ್ತಿಕ ಯೋಗಕ್ಷೇಮದ ಕಡೆಗೆ ಒಂದು ದೃಢ ಸಂಕಲ್ಪವನ್ನ ಮಾಡಬೇಕು ಎನ್ನುವಂತಹ ನಿಟ್ಟಿನಲ್ಲಿ ವಿನೂತನವಾದಂತಹ ಯೋಜನೆಯನ್ನು ಮಾಡಿ ವಿಶೇಷವಾದಂತಹ ಯೋಜನೆಯೊಂದನ್ನು ಕಾರ್ಯರೂಪಕ್ಕೆ ತಂದರು. ಅದುವೇ ನವಚೇತನ ಶಿಬಿರ. ಈ ಶಿಬಿರದ ವಿನೂತನ ಯೋಜನೆ ಎನ್ನುವಂತಹದ್ದು ಪರಿಕಲ್ಪನೆ ಕವಲೊಡೆದು ಇಂದಿನ ಈ ಶುಭ ದಿನದಂದು ನಮ್ಮ ಶಿಬಿರಾರ್ಥಿಗಳು ಸದೃಢ ದೇಹ ಕ್ಷಮತೆಯನ್ನು ಹೊಂದುವಂತಾಗಿದೆ. ಇದು ನಮ್ಮ ಪುಣ್ಯ ಸದ್ಭಾಗ್ಯ. ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗುತ್ತಾ, ಬಾನಂಗಳದಲ್ಲಿ ಮೋಡಗಳ ಬಿರುಸಿನ ಚಿತ್ತಾರದ ನಡುವೆ ಮರೆಮಾಚಿದ ವರುಣದೇವ ಆಗಮಿಸಿದ ಸೂರ್ಯಕಿರಣದ ಬಿತ್ತರ ತಣ್ಣನೆಯ ತಂಗಾಳಿ ಪಲ್ಲವಿಸುತ್ತಿದೆ ಇಳೆಗೆ ವಸುಂಧರೆಗೆ ವಿಶ್ವಾವಸು ಸಂವತ್ಸರದ ಕಳೆ. ನವಚೇತನ ಶಿಬಿರದ ಮುಕ್ತಾಯದ ನಡೆ ಸಾಗಿ ಬಂದಿದೆ ಹೀಗೆ. ಕಾರ್ಯ ಈ ಸಮಗ್ರ ಸಮಸ್ತ ಸಮಷ್ಟಿಯ ಪಾಲಕ ಪೋಷಕ ರಕ್ಷಕ ನಮ್ಮ ಭಗವಂತ, ಸರ್ವಶಕ್ತ ಸರ್ವಾಂತರ್ಯಾಮಿ ಸರ್ವಜ್ಞನಾದ ಆತನಲ್ಲಿ ಅಚಲ ನಂಬಿಕೆ ಇಟ್ಟು ನಮ್ಮ ಅಂತರಾಳದ ಅನುವೇದನೆಯನ್ನ ಅರುಹಿ ಅನುಷ್ಠಾನಗೊಳಿಸುವಂತಹ ಅತಿ ಸುಲಭದ ಹಾದಿಯೇ ಅದು ಪ್ರಾರ್ಥನೆ. ಭಕ್ತಿ ಶ್ರದ್ಧೆ ವ್ಯಾಕುಲತೆಯ ಮನೋಭಾವದೊಂದಿಗೆ ಭಗವಂತನ ನಾಮಸ್ಮರಣೆಯ ಭಕ್ತಿಗೀತೆಯ ಸುಮಧುರ ಮಾಧುರ್ಯದೊಂದಿಗೆ ಶ್ರೀ ಉದಯ್ ಕುಮಾರ್, ಉಡುಪಿ ಜಿಲ್ಲಾ ಪೊಲೀಸ್ ಕಚೇರಿ ಇವರು ತಮ್ಮ ಸುಮಧುರ ಮಾಧುರ್ಯದ ಕಂಠಸಿರಿಯೊಂದಿಗೆ ವೇದಿಕೆಯಲ್ಲಿ.
ಗರ್ಭಗಣಪತಿಂ ಸಮಾಶ್ರಯಾಮಿ ಸತತಂ ರತ್ನವಚನ ಗೀಯಮಾನ ನಿಜಚರಿತ್ರವೈಭವಂ ತುಮುಲಯೇಶ ಶೇಖರಂ ಪ್ರಣಯಮಯ ಸ್ವರೂಪಿಣಂ ಶಿವಸ್ತುತಂ ಮೇ ಭವದಮಖಿಲ ಮಂಗಳಪ್ರದಂ. ಆ.
ಶ್ರೀಮಾತೆಯ ತವರೂರಾದ ಬಿತ್ತರದ ಭರತ ಖಂಡದ ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣುವಂತಹ ಏಕಾಭಿನ್ನ ಸಂಸ್ಕೃತಿಯ ಸಮುದಾಯದ ಭವ್ಯತೆಯನ್ನು ಹೊತ್ತಿರುವಂತಹ ಭಾರತ ಮಾತೆಯ ತವ
ಶ್ರೀ ಹರಿರಾಮ್ ಶಂಕರ್ ಕಾಲ ನಡೆದ ನವಚೇತನ ಶಿಬಿರದಲ್ಲಿ ಭಾಗವಹಿಸಿದ ಎಲ್ಲರ ಬದ್ಧತೆ, ಶಿಸ್ತಿನಿಂದ ಮಾಡಿದ ಪ್ರಯತ್ನ ಹಾಗೂ ನಿಮ್ಮಲ್ಲಿನ ಪರಿವರ್ತನೆಗಳನ್ನು ನಾವು ತುಂಬ ಮನಸ್ಸಿನಿಂದ ಸಂಭ್ರಮಿಸ್ತಾ ಇದ್ದೇವೆ. ಈ ಸಮಾರಂಭವು ಕೇವಲ ನವಚೇತನ ಶಿಬಿರದ ಅಂತ್ಯವಲ್ಲದೆ ಶ್ರೀ ಹರಿರಾಮ್ ಶಂಕರ್ I P S police ಅಧೀಕ್ಷಕರು, ಉಡುಪಿ ಜಿಲ್ಲೆ, ಉಡುಪಿ ಇವರಿಗೆ ಗೌರವಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸನ್ಮಾನ್ಯರಿಗೆ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಶ್ರೀ
ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶ್ರೀ ಪ್ರಮೋದ್ ಶೆಟ್ಟಿ, ಖ್ಯಾತ ನಟ ಮತ್ತು ನಿರ್ಮಾಪಕರು, ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಶ್ರೀ ಪ್ರೀತಮ್ ಕುಮಾರ್ ಪಯಾಸ್ ಎಎಸ್ಐ ಇವರು ಪ್ರೀತಿಪೂರ್ವಕವಾಗಿ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಇನ್ನೋರ್ವ ಮುಖ್ಯ ಅತಿಥಿಗಳಾದ ಶ್ರೀ ಅಭಿನ್ ದೇವಾಡಿಗ, ಅಂತಾರಾಷ್ಟ್ರೀಯ ಯುವ ಕ್ರೀಡಾಪಟು, ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಶ್ರೀ ಬಿ ಲೋಕೇಶ್ವರ ನಾಯಕ್ ಎಆರ್ಎಸ್ಐ ಇವರು ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮಗದೋರ್ವ ಗೌರವ ಅತಿಥಿಗಳಾದ ಶ್ರೀ ಬಿ ಸೀತಾರಾಮ್ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಇವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
Shri Chandrashekhar T A R S I D R Udupi ಇವರು ಪುಷ್ಪಗುಚ್ಛವನ್ನು ನೀಡಿ ಅವರನ್ನು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮತ್ತೋರ್ವ ಅತಿಥಿಗಳಾದ ಡಾಕ್ಟರ್ ಗೋಪಾಲ್ ಪೂಜಾರಿ, ಮುಖ್ಯ ವೈದ್ಯಾಧಿಕಾರಿಗಳು, ಎಸ್ ಡಿ ಎಂ ಸೌಖ್ಯವನ ಪರೀಕ, ಇವರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಶ್ರೀ ರವೀಶ್ ಹೊಳ್ಳ ಎಎಸ್ಐ ಕಾಪು ಇವರು ಪುಷ್ಪಗುಚ್ಛವನ್ನು ನೀಡಿ ಶ್ರೀಯುತರನ್ನ ಗೌರವದಿಂದ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಮಗದೋರ್ವ ಗೌರವ ಅತಿಥಿಗಳಾದ ಶ್ರೀ ಸುಧಾಕರ್ ಎಸ್ ನಾಯಕ್, ಕೆಎಸ್ಪಿಎಸ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಉಡುಪಿ ಜಿಲ್ಲೆ, ಉಡುಪಿ ಇವರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಶ್ರೀ ರಾಜೇಂದ್ರ ಮಣಿಯಾಣಿ, ಎಎಸ್ಐ ಶಂಕರ್ ನಾರಾಯಣ ಇವರು ಶ್ರೀಯುತರಿಗೆ ಗೌರವದ ಸ್ವಾಗತವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾಧ್ಯಮ ಮಿತ್ರರು, ಯೂಟ್ಯೂಬ್ ಚಾನಲ್ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಕುಟುಂಬ ವರ್ಗ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸರ್ವರನ್ನ ಸವಿಮಾತಿನ ಮೂಲಕ ಸ್ವಾಗತಿಸಿದಂತಹ ತಮಗೂ ಕೂಡ ಗೌರವದ ಸ್ವಾಗತ ಸರ್. ಕಾರ್ಯಕ್ರಮದ ಮುಖ್ಯವಾಗಿ ಉದ್ಘಾಟಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಮಾತು ಕೇಳದ ಮನಸ್ಸಿಗೆ ಮೂಗುದಾರವನ್ನು ಹಾಕಿ ದಂಡನೆ, ಸಹಿಸದ ದೇಹಕ್ಕೆ ಹದವಾಗಿ ದಂಡನೆಯನ್ನ ನೀಡಿ, ನೀತಿ ನಿಯಮಗಳನ್ನ ಮಂಡಿಸಿ, ಮಾಂಸಾಹಾರ ಸೇವನೆಯನ್ನ ಖಂಡಿಸಿ, ಪಥ್ಯಾಹಾರ ಪದಾರ್ಥವನ್ನ ಭುಂಜಿಸಿ, ಸಾಧಕರ ಸಾಧನೆಯ ಮಾರ್ಗ ತೆರೆದಿರಿಸಿ, ಆ ರಕ್ಷಕ ಬಂಧುಗಳಿಗೆ ಸುಖಾಂತ್ಯದ ಮಾರ್ಗವನ್ನ ಇತ್ತಂತಹ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ, ಸೌಖ್ಯವನ, ಪರೀಕ, ಉಡುಪಿ. ಇವತ್ತಿನ ಈ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಹೂಕುಂಡಕ್ಕೆ ನೀರೆರೆಯುವುದರ ಮುಖೇನವಾಗಿ ಆರಂಭವನ್ನ ಕಾಣ್ತಾ ಇದೆ. ಹಸಿರು ಸಮೃದ್ಧಿಯ ಸಂಕೇತ. ನಮ್ಮ ಜೀವನ ಸದಾ ಹಸಿರಿನೆಡೆಗೆ ಅರ್ಥಾತ್ ಸಮೃದ್ಧಿಯೆಡೆಗೆ ಸಾಗುತ್ತಿರಲಿ ಎಂಬ ಸದಾಶಯದೊಂದಿಗೆ ಮುಖ್ಯ ಅತಿಥಿಗಳು ಮತ್ತು ಅತಿಥಿ ವರೇಣ್ಯರು ಗೌರವ ಉಪಸ್ಥಿತಿಯನ್ನ ಕಂಡುಕೊಂಡಂತ ಹೂವಿನ ಕುಂಡಕ್ಕೆ ನೀರೆರೆಯುವುದರ ಮುಖೇನವಾಗಿ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿದ್ದಾರೆ. ಶ್ರೀ ಪ್ರಮೋದ್ ಶೆಟ್ಟಿ ಇವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಶುಭ ಸಂದೇಶವನ್ನ ಹೇಳಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ ಸರ್.
ಸಾಹೇಬ್ರಿಗೆ ಕೂಡ ನಮಸ್ಕಾರ ಹೇಳ್ತಾ ಇದ್ದೀನಿ. ಹಾಗೆ ಇಡೀ ಜೀವನ ಪರ್ಯಂತ ಸಿನಿಮಾ ಮಾಡುವಾಗ ದುಡ್ಡೆಷ್ಟು ಮಾಡಿದ್ವಿ ಅಂತ ಲೆಕ್ಕ ಹಾಕುವಂಥ ಜನರ ಮಧ್ಯದಲ್ಲಿ ಒಂದು ಅದ್ಭುತವಾದ ಸಬ್ಜೆಕ್ಟ್ನ ಮಾಡಬೇಕು, ಅದ್ರ ಮೂಲಕ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ನಾವು ಒಂದು ಇನ್ಫಾರ್ಮೇಶನ್ನ ಪಾಸ್ ಮಾಡಬೇಕು ಅನ್ನುವಂಥ ಒಂದು ಥಾಟ್ನ ಇಟ್ಕೊಂಡು ಲಾಫಿಂಗ್ ಬುದ್ಧ ಅನ್ನುವಂಥ ಒಂದು ಸಿನಿಮಾನ ಇಲ್ಲಿಗೆ ಅಥವಾ ಸಿನಿಮಾ ಇಂಡಸ್ಟ್ರಿಗೆ ತರೋದಕ್ಕೆ ಯೋಚನೆ ಮಾಡಿದಂತಹ ರಿಷಬ್ ಶೆಟ್ಟಿಗೆ ಮೊದಲನೇ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಬರೀ ಒಂದು ಸಿನಿಮಾಗೆ ಎಷ್ಟು ಹಾಕಿದ್ರೆ ಎಷ್ಟು ಬರುತ್ತೆ ಅನ್ನೋ ಲೆಕ್ಕಾಚಾರ ಇರುವಂತ ಈ ಇಂಡಸ್ಟ್ರಿಯಲ್ಲಿ ಹಲವಾರು ಸಿನಿಮಾಗಳು, ಇದು ಲಾಫಿಂಗ್ ಬುದ್ಧ ಅವನ ಪ್ರೊಡಕ್ಷನ್ನಿಂದ ಬಂದಂಥ ಮೊದಲನೇ ಸಿನಿಮಾ ಅಲ್ಲ. ಈ ಹಿಂದೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕನ್ನಡ ಶಾಲೆಯ ಬಗ್ಗೆ ಮಾಡಿದಂಥ ಒಂದು ಸಿನಿಮಾ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು. ಆ ಸಿನಿಮಾದ ಮೂಲಕ ಸುಮಾರಷ್ಟು ಸರ್ಕಾರಿ ಶಾಲೆಗಳನ್ನ ಜೀರ್ಣೋದ್ಧಾರ ಮಾಡೋದಕ್ಕೆ ಅದೇ ಶಾಲೆಯಲ್ಲಿ ಓದಿದಂಥ ಹಳೆ ವಿದ್ಯಾರ್ಥಿಗಳು ಕೈ ಹಾಕಿದ್ರು. ಆ ರೀತಿಯಲ್ಲಿ ಸುಮಾರು ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಶಾಲೆಗಳ ಜೀರ್ಣೋದ್ಧಾರ ಆಗಿತ್ತು. ಕೇವಲ ನಲವತ್ತರಿಂದ ಐವತ್ತು ಶಾಲಾ ಮಕ್ಕಳಿದ್ದಂಥ ಸರ್ಕಾರಿ ಶಾಲೆ ಇವತ್ತಿಗೆ ಆರ್ನೂರು ಏಳ್ನೂರು ಜನ ವಿದ್ಯಾರ್ಥಿಗಳು ಇರುವಂತಹ ಶಾಲೆಗಳಾಗಿದೆ. ಸೊ ಇದೇ ರೀತಿ ಯೋಚನೆ ಮಾಡ್ತಾ ಭರತ್ ದಿವ ಭರತ್ ಅನ್ನುವಂಥವ್ರು ಒಂದು ಸ್ಕ್ರಿಪ್ಟ್ನ ತಗೊಂಬಂದ್ರು, ಲಾಫಿಂಗ್ ಬುದ್ಧ ಅನ್ನುವಂಥ ಒಂದು ಸಿನಿಮಾ. ಸರ್, ಈ ಸಿನಿಮಾ ಪೊಲೀಸ್ ಅವರ ಓವರ್ ವೆಯ್ಟ್ ಬಗ್ಗೆ ಇರುವಂಥ ಕತೆ ಅಂತ ಹೇಳಿ ಅವ್ರು ತಗೊಂಬಂದಾಗ ರಿಷಬ್ ಫಸ್ಟ್ ಹೇಳಿದ್ದು, ಏನ್ ಬೇಕಾರಾಗ್ಲಿ ಇದು ನನ್ನ ಪ್ರೊಡಕ್ಷನಲ್ಲೇ ಆಗಬೇಕು, ಈ ಸಿನಿಮಾ ನಾನು ಮಾಡೇ ಮಾಡ್ತೀನಿ ಅಂತ. ಅದನ್ನ ಇಟ್ಟುಕೊಂಡು ಸುಮಾರು ಏಳು ತಿಂಗಳುಗಳ ಕಾಲ ಭರತ್ ರಿಸರ್ಚ್ ಮಾಡಿ ಯಾಕೆ ಒಬೆಸಿಟಿ ಜಾಸ್ತಿ ಆಗಿದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ, ತುಂಬ ಕಾಮನ್ ಆಗಿ ಕೇಳ್ತಾ ಇರ್ತೀವಿ. ಅಂದರೆ ಲೋಕಲ್ ಜನರಿಗೆ ಪಬ್ಲಿಕ್ ಸರ್ವಿಸ್ ಮಾಡೋರು ಅಂದರೆ ಪಬ್ಲಿಕ್ ಸರ್ವೆಂಟ್ಗಳಾಗ್ಬಿಟ್ಟಿದ್ದಾರೆ. ಅವರು ಪಬ್ಲಿಕ್ ಸರ್ವಿಸ್ ಮಾಡೋಕ್ಕಿದ್ದಾರೆ ಅನ್ನೋದನ್ನ ಮರ್ತೋಗಿದ್ದಾರೆ ಜನ, ಅವ್ರನ್ನ ಸರ್ವೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾವು ಹೇಳ್ದಂಗೆ ಕೇಳಬೇಕು, ನಾವು ಹೇಳ್ದಂಗೆ ಆಗಬೇಕು, ನಾವು ಹೇಳ್ದಂಗೆ ಮಾಡಬೇಕು ಅನ್ನೋ ಥರ. ಅವ್ರ ಮನೆಯಲ್ಲಿ ಇರುವಂಥ ಪರಿಸ್ಥಿತಿಗಳು ಯಾರಿಗೂ ಬೇಕಾಗಿಲ್ಲ, ಇವ್ರ ಮನೆ ಪರಿಸ್ಥಿತಿನ ಮಾತ್ರ ಕಂಪ್ಲೇಂಟ್ ಥರ ಬರೀತಾನೇ ಇರ್ತಾರೆ ಪ್ರತಿದಿನ ಸ್ಟೇಷನ್ಗೆ ಬಂದು. ಇದನ್ನ ಸುಮಾರು ಏಳೆಂಟು ತಿಂಗಳುಗಳ ಕಾಲ ಭರತ್ ಸುಮಾರು ಏಳರಿಂದ ಎಂಟು ಸ್ಟೇಷನ್ಗಳು ಬೇರೆ ಬೇರೆ ಊರಲ್ಲಿ ಹೋಗಿ ಆ ಸ್ಟೇಷನಲ್ಲಿ ಗಂಟೆಗಟ್ಟಲೆ ಕೂತು ಅಲ್ಲೆಲ್ಲ ಏನು ನೈಜ ಘಟನೆಗಳಾಗತ್ತೆ ಅವೆಲ್ಲವನ್ನು ಇಟ್ಕೊಂಡು ಅದೇ ಥರದ ಕ್ಯಾರೆಕ್ಟರ್ಗಳನ್ನು ಸೃಷ್ಟಿ ಮಾಡಿ ನಮ್ಮ ಲಾಫಿಂಗ್ ಬುದ್ಧ ಸಿನಿಮಾನ ಪ್ರೆಸೆಂಟ್ ಮಾಡಿದ್ರು. ಸಿನಿಮಾದ ಮುಖ್ಯ ಸಕ್ಸಸ್ ಅಂತ ಏನು ಹೇಳ್ತೀನಿ ಅಂದರೆ, ನಾವು ಪ್ರತಿ ಜಿಲ್ಲೆಗೂ ಹೋಗಿ ಪೊಲೀಸ್ ಅಧಿಕಾರಿಗಳನ್ನ ಮೀಟ್ ಮಾಡಿದಾಗ, ಇನ್ಕ್ಲೂಡಿಂಗ್ ನಮ್ಮ ಕಮಿಷನರ್ನ ಬೆಂಗಳೂರಲ್ಲಿ ಭೇಟಿ ಮಾಡಿದಾಗಲೂ ಅವ್ರು ಫಸ್ಟು ಆ್ಯಕ್ಚುಲಿ ಎಲ್ಲ ಸಿನಿಮಾಗೂ ಸೆಲೆಬ್ರಿಟಿ ಶೋ ಅಂತ ಮಾಡ್ತಾರೆ. ಅಂದರೆ ಸ್ಟಾರ್ಗಳನ್ನ ಸಿನಿಮಾಗೆ ಕರ್ಕೊಂಬಂದು ಅವ್ರ ಮೂಲಕ ಈ ಸಿನಿಮಾ ಹೆಂಗಿದೆ ಅಂತ ಹೇಳಿಸಿ ಅದರ ಅದಾದ ಮೇಲೆ ಜನ ಸಿನಿಮಾಗೆ ಬರೋಕ್ಕೆ ಶುರು ಮಾಡ್ತಾರೆ. ಆದರೆ ನಮ್ಮ ಸಿನಿಮಾ ಲಾಫಿಂಗ್ ಬುದ್ಧಾಗೆ ಅಷ್ಟೂ ಜನ ಸೆಲೆಬ್ರಿಟಿ ಶೋಗೆ ಬಂದಂತಹ ಎರಡು ಆಡಿಟೋರಿಯಂ ಬುಕ್ ಮಾಡಿದ್ವಿ. ಸಾವಿರ ಚಿಲ್ಲರೆ ಪೊಲೀಸ್ ಅಧಿಕಾರಿಗಳು ಹಾಗೂ ಅವರ ಫ್ಯಾಮಿಲಿ.
ಅಷ್ಟೂ ಜನರು ಅದನ್ನ ನೋಡಿ, ನಾವು ಯಾಕೆ ಫ್ಯಾಮಿಲಿ ಅನ್ನೋದನ್ನ ಒತ್ತಿ ಹೇಳ್ತಾ ಇದ್ವಿ ಅಂದ್ರೆ, ಪೊಲೀಸ್ ಅಧಿಕಾರಿಗಳು ಬರೋದು ಕರ್ಕೊಂಬರೋದು ದೊಡ್ಡ ಸಾಹಸ ಅಲ್ಲ, ಆದ್ರೆ ಅವ್ರನ್ನ ಮನೆಯವ್ರನ್ನ ಕರ್ಕೊಂಬರೋದಿದೆಯಲ್ಲ ಅದು ಸಾಹಸ. ಯಾಕಂದ್ರೆ ಇವ್ರೆಲ್ಗೂ ಕರ್ಕೊಂಡು ಹೋಗಿರಲ್ಲ, ಫಸ್ಟ್ ಟೈಮ್ ಯಾವ್ದೋ ಸಿನಿಮಾಗೆ ಬನ್ನಿ ಅಂತ ಕರೆದಾಗ ಅವರಿಗೂ ಶಾಕ್ ಆಗಿರುತ್ತೆ, ಇವ್ರೆಲ್ಲೂ ಕರ್ಕೊಂಡು ಹೋಗಲ್ವಲ್ಲ, ಇದ್ದಕ್ಕಿದ್ದಂಗೆ ಪಿಕ್ಚರ್ ಕರೀತಿದ್ದಾರೆ ಅಂತ. ಸೊ ಇನ್ಸಿಸ್ಟ್ ಮಾಡಿದ್ವಿ ಕಮಿಷನರ್ ಸರ್ಗೆ. ಸೊ ಅವರು ಕೂಡ ಅದನ್ನ ಮಾಡೋದಕ್ಕೆ ಅಥವಾ ಅವ್ರನ್ನೆಲ್ಲರನ್ನೂ ಕರೆಯೋದಕ್ಕೆ ನಮಗೆ ಭಾಳ ಹೆಲ್ಪ್ ಮಾಡಿದ್ರು. ಅಷ್ಟೂ ಜನ ಫ್ಯಾಮಿಲಿ ಬಂದು ಸಿನಿಮಾ ನೋಡಿದಾಗ ಅಷ್ಟೂ ಜನ ಬಂದು ಭರತ್ಗಾಗಿರ್ಬೋದು, ರಿಷಬ್ಗಾಗಿರ್ಬೋದು, ನನಗಾಗಿರ್ಬೋದು ಹೇಳಿದ್ ಒಂದೇ ಮಾತು, ಇಷ್ಟು ನೈಜವಾಗಿ ಪೊಲೀಸ್ ಸಿನಿಮಾವನ್ನ ಯಾರೂ ತೆಗ್ದಿಲ್ಲ, ದಯವಿಟ್ಟು ಈ ಥರದ ಕೆಲಸನ ಕಂಟಿನ್ಯೂ ಮಾಡಿ ಅನ್ನುವಂಥ ಒಂದು ಆಶೀರ್ವಾದ ಮಾಡಿದ್ದಿದೆಯಲ್ಲ ನಿಮ್ಮೆಲ್ಲರ ಫ್ಯಾಮಿಲಿ. ಸೊ ಅದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇವತ್ತಿನ ಕಾರ್ಯಕ್ರಮಕ್ಕೆ ನನಗೆ ಇನ್ವೈಟ್ ಮಾಡೋಕ್ಕೆ ಫೋನ್ ಮಾಡಿದಾಗ ನಾನು ಲಿಟ್ರಲಿ ಶಾಕಲ್ಲಿದ್ದೆ. ಅಂದರೆ ನಾವು ಏನು ಅನ್ಕೊಂಡು ಸಿನಿಮಾ ಮಾಡಿದ್ವಿ ಅದಾಗಿದೆ ಅಂದಾಗ ನಾನು ನಿಜವಾಗ್ಲೂ ಕುಂದಾಪುರದಲ್ಲೇ ಇದ್ದಿದ್ರೆ ನಾನು ಇನ್ನೂ ಆರಾಮಾಗಿ ಬಂದು ಹೋಗ್ತಿದ್ದೆ ಸರ್, ದಯವಿಟ್ಟು ಕ್ಷಮೆ ಇರಲಿ. ನಾನು ಬೆಂಗಳೂರಲ್ಲಿದ್ದೆ, ಹಾಗಾಗಿ ನನ್ನನ್ನು ಕರ್ಸ್ಕೊಳ್ಳೋದಕ್ಕೆ ಸ್ವಲ್ಪ ಸಾಹಸ ಆಯ್ತು ಅವರಿಗೆ. ನಾನು ಬೇರೆ ಇಷ್ಟು ದಿನ ಕಾಂತಾರದ ಶೂಟಿಂಗಲ್ಲಿದ್ದೆ, ಈಗ ಬೇರೆ ಸಿನಿಮಾದ ಕೆಲಸದಲ್ಲಿದ್ದಿದ್ರಿಂದ ಬೆಂಗಳೂರಲ್ಲಿದ್ದೆ. ಸೊ ಈ ಕಾರ್ಯಕ್ರಮಕ್ಕೆ ಮೋಸ್ಟ್ಲಿ ನಾನು ಬರ್ದೇ ಇದ್ದಿದ್ರೆ ಆ ಸಿನಿಮಾಗೆ ನಾಯಕ ನಟನಾಗಿ ನಾನು ನ್ಯಾಯ ಸಲ್ಲಿಸ್ದಂಗೆ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ ನನಗೆ. ಒಂದು ಸಿನಿಮಾಗೆ ನಾಯಕ ಆಗೋದು ಕೇವಲ ನನ್ನ ಹೆಸರನ್ನ ಅಥವಾ ನನ್ನ ಬ್ಯಾಂಕ್ ಅಕೌಂಟನ್ನ ದೊಡ್ಡದು ಮಾಡ್ಕೊಳ್ಳೋದಕ್ಕಲ್ಲ. ಒಂದು ಸಿನಿಮಾದ ನಾಯಕ ಆಗ್ತೀನಿ ಅಂದ್ರೆ ಅದ್ರ ಹಿಂದೆ ಸಾವಿರಾರು ಜವಾಬ್ದಾರಿಗಳಿರ್ಬೇಕು, ಸಾಮಾಜಿಕ ಜವಾಬ್ದಾರಿಗಳಿರ್ಬೇಕು ಅಂತ ನಂಬುದವನು ನಾನು. ಇದೆಲ್ಲವನ್ನು ನನಗೆ ರಂಗಭೂಮಿ ಹೇಳ್ಕೊಟ್ಟಿದ್ದು, ರಂಗಭೂಮಿ ಇಲ್ಲಿ ತನಕ ಕರ್ಕೊಂಡ್ಬಂದಿದ್ದು. ಸೊ ಈ ನಿಟ್ಟಿನಲ್ಲಿ ನನಗೆ ಯೋಚನೆ ಮಾಡಿದಾಗ ಇವತ್ತು ಏನು ಸಾಧನೆ ಆಗಿದೆ, ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳು ಅಥವಾ ಪೊಲೀಸ್ ಸಿಬ್ಬಂದಿಯಲ್ಲಿರುವಂಥವ್ರು ಸರಿಸುಮಾರು ಏಳೂವರೆಯಿಂದ ಹನ್ನೊಂದು ಕೆ ಜಿ ತನಕ ಒಂದು ತಿಂಗಳಲ್ಲಿ ಇಳಿಸಿದ್ದಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ಅಚೀವ್ಮೆಂಟು ನನ್ನ ಸಿನಿಮಾಗೆ ಅಥವಾ ಈ ಡಿಪಾರ್ಟ್ಮೆಂಟ್ಗೆ ಬೇರೆ ಏನು ಇಲ್ಲ ಅನ್ಸುತ್ತೆ. ಆಗ್ಲೇ ಒಬ್ರು ಹೇಳಿದ್ರು, ಇದು ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಆಗದೇ ಇರಲಿ ಅಂತ. ನನ್ನ ಆಶಯ ಕೂಡ ಅದೇ, ಇದು ನಾಂದಿ ಆಗ್ಲಿ, ಇಲ್ಲಿಂದ ಎಲ್ಲಾ ಜಿಲ್ಲೆಗಳಲ್ಲೂ ಈ ಕಾರ್ಯಕ್ರಮ ಆಗ್ಲಿ, ಎಲ್ಲರೂ ಹೆಲ್ದಿ ಆಗಿರ್ಲಿ, ಎಲ್ಲರೂ ಅವ್ರವ್ರ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಯಾಕಂದ್ರೆ ಬೇರೆಯವ್ರ ಆರೋಗ್ಯ ಕೇಳೋದಕ್ಕೆ ನೀವು ಯಾವಾಗ್ಲೂ ಸಿದ್ಧರಾಗಿರ್ತೀರಾ, ಆದ್ರೆ ನಿಮ್ಮ ಆರೋಗ್ಯ ವಿಚಾರಿಸೋದಕ್ಕೆ ನಿಮ್ಮ ಮನೆಯವ್ರು ಬಿಟ್ರೆ ಮತ್ತೆ ಯಾರು ಇರೋದಿಲ್ಲ ಅನ್ಸುತ್ತೆ. ಸೊ ದಯವಿಟ್ಟು ನಿಮ್ಮ ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಈ ತರದ ಮೇಲಧಿಕಾರಿಗಳು ಬಂದಾಗ ನಿಮ್ಗೂ ಕೂಡ ಒಂದು ಹುಮ್ಮಸ್ ಬರುತ್ತೆ ಅಥವಾ ಜೊತೆ ಸಿಗತ್ತೆ.
ಈ ಥರದ ಅಧಿಕಾರಿಗಳು ಎಲ್ಲ ಜಿಲ್ಲೆಗೂ ಸಿಗಲಿ, ಎಲ್ಲ ಜಿಲ್ಲೆಯಲ್ಲೂ ಈ ಥರದ ಕಾರ್ಯಕ್ರಮಗಳಾಗಲಿ. ನನಗೆ ಯಾರೋ ಕೇಳಿದ್ರು ಈ ಸಿನಿಮಾಗೆ, ಸಿನಿಮಾದಲ್ಲಿ ಈಗ ತಾನೇ ಏರ್ಪೋರ್ಟಲ್ಲೂ ಬರ್ತಾ ಕೇಳಿದ್ರು, ಸಿನಿಮಾದಲ್ಲಿ ನೋಡಕ್ ಅಷ್ಟ್ ದಪ್ಪ ಕಾಣ್ತೀರಾ ಸರ್, ನೀವು ಸಖತ್ ಸ್ಮಾರ್ಟ್ ಆಗಿದ್ದೀರಾ ಅಂತ. ಅದಕ್ಕೆ ಹೇಳಿದೆ, ಲಾಫಿಂಗ್ ಬುದ್ಧ ಅನ್ನೋ ಸಿನಿಮಾ ಮಾಡೋಕ್ಕೋಸ್ಕರ ನಾಲ್ಕು ವರ್ಷ ದಪ್ಪ ಇದ್ದೆ ಸರ್ ಅಂತ. ಆ ನಾಲ್ಕು ವರ್ಷ ಮೂವತ್ತು ಕೆ ಜಿಗಳನ್ನ ನಾನು ವೆಯ್ಟ್ ಗೇನ್ ಮಾಡಿದ್ದೆ. ಆದ್ರೆ ಆ ಮೂವತ್ತು ಕೆ ಜಿ ಇಳಿಸೋದು ತುಂಬಾ ಈಸಿ ಅಂತ ಆಮೇಲೆ ಗೊತ್ತಾಯ್ತು. ಗೇನ್ ಮಾಡ್ಬೇಕಾದ್ರೆ ಹಾಳು ಮೂಳು ಎಲ್ಲ ತಿಂತಿದ್ವಿ, ದಿನ ಬೆಳಗಾದ್ರೆ ರಾತ್ರಿ ಆದ್ರೆ ಪಾರ್ಟಿ ಮಾಡ್ತಿದ್ವಿ, ಓಪನ್ ಆಗಿ ಹೇಳಕ್ಕಾಗಲ್ಲ ಆದ್ರೂ. ಆದರೆ ವೆಯ್ಟ್ ಲಾಸ್ ಮಾಡಬೇಕಾದ್ರೆ ನನಗೆ ತುಂಬ ಈಸಿ ಅನ್ನಿಸ್ತು. ನಾನು ಆರು ತಿಂಗಳಲ್ಲಿ ಇಪ್ಪತ್ತ ಏಳು ಕೆ ಜಿ ಇಳಿಸ್ದೆ. Just in six months twenty seven kilos ಇಳಿಸ್ದೆ ನಾನು. ಮೂವತ್ತು ಕೆ ಜಿ ಜಾಸ್ತಿ ಮಾಡ್ಕೊಂಡಿದ್ದೆ ಆ ಸಿನಿಮಾಗೆ. ಅದನ್ನ ಮಾಡಿದಾಗ ನನ್ಗನ್ಸಿದ್ದು, ವೆಯ್ಟ್ ಲಾಸ್ ತುಂಬ ಕಷ್ಟದ ಕೆಲಸ ಅಲ್ಲ, ನಾವು ಅನ್ಕೊಳ್ಳೋದಷ್ಟೇ. ನಮ್ಮ ತಲೆಯಲ್ಲಿ ಅಂದರೆ ನಮ್ಮ ನಂಬಿಕೆ ನಮ್ಮ ಜೊತೆ ಇದ್ದರೆ ಖಂಡಿತವಾಗ್ಲೂ ನಾವು ಇಳಿಸ್ಬೋದು. ವ್ಯಾಯಾಮದ ಮೂಲಕ, ಸ್ಪೋರ್ಟ್ಸ್ ಮೂಲಕ. ನನಗೆ ಕೆಲವ್ರು ಕೇಳಿದ್ರು, ಜಿಮ್ಗೆ ಹೋದ್ರ ಸರ್ ಅದನ್ನು ಮಾಡೋದಕ್ಕೆ ಅಥವಾ ಇಳಿಸೋದಕ್ಕೆ ಬಾಡಿನ ಅಂತ. ಇಲ್ಲ, ನಾನು ಸ್ವಲ್ ಅಲ್ಪ ಸ್ವಲ್ಪ ಸ್ಪೋರ್ಟ್ಸ್ ಪ್ರೇಮಿ ಆಗಿರೋದ್ರಿಂದ ಬ್ಯಾಡ್ಮಿಂಟನ್ ದಿನಕ್ಕೆ ಎರಡು ಅವರ್ ಬ್ಯಾಡ್ಮಿಂಟನ್ ಆಡ್ತಿದ್ದೆ. ದಿನಕ್ಕೆ ಎರಡು ಗಂಟೆ ಬ್ಯಾಡ್ಮಿಂಟನ್ನು, ಎರಡು ಹೊತ್ತು ಊಟ, ಇಷ್ಟರಲ್ಲೇ ನಾನು ಕ ಮನೇಲಿ ಮಾಡಿದ್ದೆ ಅಡುಗೆ. ಯಾವ ಸ್ಪೆಷಲ್ ಡಯಟು ಇಲ್ಲ, ಯಾವ ಗೋಧಿನೂ ಇಲ್ಲ, ಯಾವ ರಾಗಿನೂ ಇಲ್ಲ. ಮನೇಲಿ ಅಮ್ಮ ಅನ್ನ ಹಾಕಿದ್ರೆ ಅನ್ನ, ಬೆಳಗ್ಗೆ ಇಡ್ಲಿ ಮಾಡಿದ್ರೆ ಇಡ್ಲಿನೇ. ಸೊ ಅದನ್ನೇ ತಿನ್ಕೊಂಡು ಡಯಟ್ ಮಾಡಿ ಆರು ತಿಂಗಳಲ್ಲಿ ಇಳಿಸಿದ್ದೀನಿ ಅಂದರೆ, ನೀವುಗಳು ಕೂಡ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಇದೊಂದು ಹೆಜ್ಜೆ ಮುಂದೆ ಇಡಿ. ಇವತ್ತು ಅದಕ್ಕೆ ನಾಂದಿನ ಸಾಹೇಬರು ಹಾಡಿದ್ದಾರೆ, ಆದರೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋದು ನಿಮ್ಮೆಲ್ಲರ ಕೈಯಲ್ಲಿದೆ, ನಿಮ್ಮ ಮನೆಯವ್ರ ಕೈಯಲ್ಲೂ ಇದೆ. ಅವ್ರಿಗೆ ನೀವು ಹಠ ಮಾಡಿ, ನೀವು ಫೋರ್ಸ್ ಮಾಡಿ, ಅವ್ರನ್ನ ಸ್ಟ್ರಿಕ್ಟಾಗಿ ಸ್ಟೇಷನಲ್ಲಿ ಎಷ್ಟು ಸ್ಟ್ರಿಕ್ಟ್ ಆಗಿರ್ತಾರೋ ಅಷ್ಟೇ ಸ್ಟ್ರಿಕ್ಟಾಗಿ ಅವರ ಡಯಟಲ್ಲೂ ಇರೋ ಥರ ನೀವು ಅದನ್ನು ಹ್ಯಾಂಡಲ್ ಮಾಡಿ. ಗೊತ್ತು ಕೂಗಾಡ್ತಾರೆ, ಅಲ್ಲೂ ಕೂಗಾಡ್ತಿರ್ತಾರೆ, ಇಲ್ಲೂ ಕೂಗಾಡ್ತಾರೆ ಅಂತ, ಬಟ್ ಸ್ಟಿಲ್ ಗಂಡಸರಿಗೆ ಹೊರಗಡೆ ಇರುವಂಥ ಪ್ರೆಷರ್ನ ಕಳ್ಕೊಳಕ್ಕಾಗೋದು ಹೆಂಡ್ತಿರ್ ಮುಂದೆ. ಸೊ ಅಲ್ಲೇ ಬಂದು ಬೈತಾರೆ, ಏನು ಮಾಡೋಕ್ಕಾಗಲ್ಲ, ನಂದು ಸೇರಿಸಿ. ಆದರೆ ಅದನ್ನ ಸ್ಟ್ರಿಕ್ಟಾಗಿ ಕಾಪಾಡ್ಕೊಳ್ಳುವಂಥದ್ದು ಮನೇಲಿರುವಂಥ ಜವಾಬ್ದಾರಿ. ಸೊ ದಯವಿಟ್ಟು ಅದನ್ನು ಮುಂದುವರಿಸಿ. ಇದೇ ರೀತಿಯಾದ ಕಾರ್ಯಕ್ರಮಗಳು ಹಲವಾರು ಆಗಲಿ. ಆದಷ್ಟು ನಾನು ಬಂದು ಹೋಗ್ತೀನಿ. ಬಟ್ ಇವತ್ತಿಗೆ ಏನು ಅಚೀವ್ಮೆಂಟ್ ಆಗಿದೆ ಇದನ್ನ ಇಲ್ಲಿಗೆ ಬಿಡಬೇಡಿ. ಯಾರ್ಯಾರು ಅಚೀವ್ ಮಾಡಿದ್ದಾರೆ ಈ ಎಪ್ಪತ್ತು ಜನ, ಸರ್ ಹೇಳ್ತಾ ಇದ್ರು ಅವ್ರದ್ದೆಲ್ಲ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ಸರ್ ಅಂತ. ಭಾಳ ಖುಷಿ ಆಯ್ತು, ಯಾಕಂದ್ರೆ ನಮ್ಮ ಸಿನಿಮಾದಲ್ಲೂ.